ನಮ್ಮ ನಿಶಾ ಅವ್ರ ಗುರಿ ಏನು ಅಂತ?
ನನ್ನ ಗುರಿ ನಾನು ಹೇಳ್ದಲ್ಲ, ನನ್ನ ಗುರಿ ಏನು ಅಂತ ಅಂದರೆ ನನಗೇನು ಜೀವನ ತಂದ್ಕೊಡುತ್ತೋ ಅದನ್ನು ನಾನು ಚೆನ್ನಾಗಿ ನಿಭಾಯಿಸಬೇಕು ಅಂತ.
ಹ್ಞೂ
ನೀವು ಏನು ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂತ ನೀವು ಇನ್ನೊಂದು ಸತಿ ಕೇಳ್ಬೋದು, what do you want to know exactly?
ಈಗ ನಾನು ಸಹಜವಾಗಿ ಅನಿಸುತ್ತೆ, ಇಲ್ಲಪ್ಪ ಒಂದು ಉದ್ಯಮದ ಫ್ಯಾಮಿಲಿ, ಮತ್ತೊಂದು ಕಡೆ ರಾಜಕಾರಣದ ಫ್ಯಾಮಿಲಿ. ನೀವಾಗಲೇ ಬಿಸ್ನೆಸ್ಗಳನ್ನ ಮಾಡಿದವರು. ಈ ಬಿಸ್ನೆಸ್ ದೊಡ್ಡ ಬಿಸ್ನೆಸ್ ಮನ್ ಆಗಬೇಕು ಅಂತ ಆಸೆ ಇರುತ್ತೆ. ನೂರು ಕೋಟಿ ಮಾಡಿದವ್ನು ಸಾವಿರ ಕೋಟಿ ಮಾಡಬೇಕು, ಸಾವಿರ ಮಾಡಿದವ್ರಿಗೆ ಹತ್ತು ಸಾವಿರ ಕೋಟಿ ಮಾಡಬೇಕು ಅಂತ ಇರುತ್ತೆ. ಇಲ್ಲ ರಾಜಕಾರಣಿದಾಗ ಎಮ್ ಎಲ್ ಎ ಆಗಬೇಕು, ಇಲ್ಲ ಮಂತ್ರಿ ಆಗಬೇಕು, ಇಲ್ಲ ಸಿ ಎಮ್ ಆಗಬೇಕು, ಹಿಂಗೇನೋ ಇರ್ತವೆ. ಹಾಗಾಗಿ ಎರಡು ಆಯ್ಕೆ, ಯಾಕಂದರೆ ಎರಡು ಹಿಂದೆ ತಿರುಗಿ ನೋಡಿದಾಗ ಒಂದು ಕಡೆ ಉದ್ಯಮ, ಒಂದು ಕಡೆ ರಾಜಕಾರಣ, ಎರಡು ಹಿನ್ನೆಲೆ ಇರುವಂಥ ನಿಶಾ ಅವರು. ಹಾಗಾಗಿ ನಿಶಾ ಅವ್ರದ್ದು ಆ ಕಡೆ ಎಲ್ಲಾರ ದಾರಿ ಇದೆಯಾ, ಆ ಥರದ್ದು ಏನಾರ ಇದೆಯಾ ಅಂತ ಸಹಜವಾಗಿ ಒಂದು ಕುತೂಹಲ ಇದೆಯಲ್ಲ ಶಿವ ಒಳಗಡೆ, ಆ ಕುತೂಹಲದ ಪ್ರಶ್ನೆ ಅಷ್ಟೇ.
ನೋಡಿ, ರಾಜಕೀಯ ಅನ್ನೋದು ನನ್ನ ರಕ್ತದಲ್ಲೇ ಇದೆ.
ಹ್ಞೂ
ಆದರೆ ಅದು ಆ ಥರ ನಂಗೊಂದು ಅವಕಾಶಗಳು ಬರುತ್ತೋ ಇಲ್ವೋ ಅದೆಲ್ಲ ಭವಿಷ್ಯಕ್ಕೆ ಬಿಟ್ಟಿದ್ದು.
ಹ್ಞೂ
ಬಟ್ ನಾನು ನಿಮ್ಗೆ ಹೇಳ್ದಂಗೆ ಸಮಾಜನ ಏನೋ ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ನನ್ನ ಆಸೆ. ಅದಕ್ಕಿಂತ ಜಾಸ್ತಿ ನಾನು ಈ ಸಮಯದಲ್ಲಿ ಯೋಚನೆನೂ ಮಾಡ್ತಾ ಇಲ್ಲ.
ಹ್ಞೂ
ಬಟ್ ರಾಜಕಾರಣಿ ಆದರೆ ಒಂದು ಒಳ್ಳೆ ನೀತಿಯ ನಿಭಾಯಿಸುವ ರಾಜಕಾರಣಿಯಾಗಿ ಎಷ್ಟೊಂದು ಜನ ನರ ಆಶೀರ್ವಾದ ಸಿಗುವಂಥ ಕೆಲಸಗಳನ್ನ ಮಾಡೋಕ್ಕೆ ಇಷ್ಟಪಡ್ತೀನಿ.
ಅಮ್ಮ ಬೆಳಗ್ಗೆ ಎದ್ದು ಕೇಳ್ತಾರೆ, ಮಗಳೇ ಬ್ರೇಕ್ಫಾಸ್ಟ್ ಮಾಡು ಅಂತ. ಮಧ್ಯಾಹ್ನ ಮನೇಲಿ ಇದ್ದರೆ ಕೇಳ್ತಾರೆ, ಮಗಳೇ ಊಟ ಮಾಡು ಅಂತ. ಹೊರಗಡೆ ಇದ್ದರೆ ಫೋನ್ ಮಾಡಿ ನಿಶಾ ಊಟ ಮಾಡಿದ್ಯಾ ಅಂತ ಕೇಳ್ತಾರೆ. ರಾತ್ರಿ ಆದರೆ ಮಗಳೇ ಊಟ ಮಾಡು ಅಂತ ಹೇಳ್ತಾರೆ. ಆ ಥರ ಮೂರು ಹೊತ್ತು ಊಟ ಮಾಡು, ಕಾಫಿ ಕುಡಿ ಅಂತ ಕೇಳೋದು ಅಮ್ಮ ಮಾತ್ರ. ಇನ್ನು ಬೇರೆ ಗುರಿ ಅಂತಂದಾಗ ನಾವೇನೋ ಇಟ್ಕೊಂಡು ಹೋಗಲೇಬೇಕಾಗುತ್ತೆ ಸಹಜವಾಗಿ. ಯಾರು ಬಂದು ಮನೆ ಬಾಗಿಲಿಗೆ ಎಸ್ ಕಮಾನ್ ಬನ್ನಿ ಅಂತ welcome ಮಾಡಿ ರೆಡ್ ಕಾರ್ಪೆಟ್ ಹಾಸಿ ರಾಜಕಾರಣ ಕರ್ಕೊಂಡು ಹೋಗಲ್ಲ. ನಾನೇ ಹೋಗಬೇಕು ಅಂತ ನಿಂತಾಗಲೂ ಐದು ವರ್ಷ ಕೆಲಸ ಮಾಡೋದಾಗಲೂ ಟಿಕೆಟ್ ಸಿಗದಿರುವಂಥ ಟೈಮ್ ಇದು.
ಕರೆಕ್ಟ್.
ಪಾಲಿಟಿಕ್ಸ್ ಈ ಥರ ಇದೆ. ಸೊ ಹಿಂಗಿರಬೇಕಾದಾಗ ಅವಕಾಶ ಆದರೆ ನೋಡೋಣ ಅಂತ ಹಿಂಗೆಲ್ಲ ಇದೆಯಲ್ಲ. ಆಗಲೇ ಹೇಳಿದ್ನಲ್ಲ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿ ಆಗಬೇಕಾಗಿತ್ತು ಟೂ ತೌಸಂಡ್ ನೈನ್ಟೀನ್. ಎಲ್ಲವೂ ಅಂದುಕೊಂಡಂತೆ ಆದರೆ, ಪ್ರಾಮಾಣಿಕ ಪ್ರಯತ್ನಗಳಾಗಿದ್ದರೆ, ಲೆಕ್ಕಾಚಾರ ಕರೆಕ್ಟಾಗಿದ್ದರೆ ಅದಾಗಲಿಲ್ಲ. ಆಗಲೇ ಹೇಳಿದ ಒಂದು ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ದರ್ಶನ್ ಅವ್ರ ಜೊತೆ ಒಂದು ಸಿನಿಮಾ ಕೂಡ ಮಾಡಬೇಕಾಗಿತ್ತು ಅನ್ನೋ ಸುದ್ದಿಯನ್ನು ಓದಿದ್ದೆ ನಾನು, ನೋಡಿದ್ದೆ. ಸೊ ಹಿಂಗೆ ಹಾಗಾಗಿ ಹಾಂ
ಆ್ಯಕ್ಟಿಂಗು ಮಾಡಿದ್ದೆ ನಾನು ಹದಿನೈದು ದಿನ ಅವ್ರ ಮುಂದೆ, ಪ್ರಿಯಾಮಣಿ ಅವ್ರ ಜೊತೇಲಿ, ದರ್ಶನ್ ಅವ್ರ ಜೊತೇಲಿ ಆ್ಯಕ್ಟಿಂಗು ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಒಂದೂವರೆ ತಿಂಗಳು ಟ್ರೈನಿಂಗು ಮಾಡಿದ್ದೆ, ತುಂಬ ಜಾಸ್ತಿ ಫೋಟೋ ಶೂಟ್ಸು ಮಾಡಿದ್ದೆ, ಅದೆಲ್ಲ ಮಾಡಿದ್ದೆ.
ಹ್ಞೂ
ಬಟ್ ಅದು ಬಹುಶಃ ನನ್ನ ಹೇಳ್ದಂಗೆ maybe that's not my fate and good that it's not.
ಮತ್ತೇನಾದ್ರು ಸಿನಿಮಾ ಪ್ರಯತ್ನ ಇದೆಯಾ?
ಇಲ್ಲ, ಆ ಸಮಯ ಯಾವತ್ತೂ ಮೀರೋಯ್ತು. ಯಾಕಂದರೆ ಇವಾಗ ಆ ಥರ ಆಸಕ್ತಿನೂ ಇಲ್ಲ, ಆ ಥರ ಇಂಟ್ರೆಸ್ಟು ಇಲ್ಲ.
ಹ್ಞೂ
ಇವಾಗ ಬೇರೆ ಥರ ಆಲೋಚನೆಗಳು. ಇವಾಗ ಒಂದು ಮಾತು ಹೇಳಬೇಕು ನಿಮಗೆ ಅಂದರೆ, ಒಂದು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸಿಂದ
ಹ್ಞೂ
ನಾನೇನೇನು ಎದುರಿಸ್ತಾ ಇದ್ದೀನಲ್ಲ ಜೀವನದಲ್ಲಿ, ನಾನೆಲ್ಲನೂ ಒಂದು ಅಬ್ಸರ್ವ್ ಮಾಡ್ಕೊಬಂದೆ, ಏನು ನಡೀತಾ ಇದೆ ಸಮಾಜದಲ್ಲಿ ಅಂದರೆ ತುಂಬ ಹತ್ತಿರದಿಂದ ಎಲ್ಲ ಒಂದು ನೋಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ.
ಹ್ಞೂ
ಯಾಕೆಂದರೆ ಅದು ನನ್ನ ಪ್ರಾಬ್ಲಮ್ಸೇನೆ. ನಾನು ಎಲ್ಲೋದ್ರೂ ನನ್ನ ಸಮಸ್ಯೆಗಳನ್ನ ಹೇಳೋಕ್ಕೆ ಜಾಗ ಸಿಗ್ತಿರ್ಲಿಲ್ಲ.
ಹ್ಞೂ ಓಕೆ.
ಯಾರ ಹತ್ರ ಹಂಚ್ಕೊಂಡ್ರು ಅವ್ರಿಗದು ಅರ್ಥ ಆಗ್ತಾ ಇರಲಿಲ್ಲ.
ಹ್ಞೂ
ಹೆಣ್ಣು ಅಂತ ಅಂದರೆ ಇವಾಗ ನಾನು ನಿಮ್ಮ ಹತ್ರ ಬಂದರೆ, ನಾನು ನಿಮ್ಮ ಜೊತೆ ಮಾತಾಡಿದ್ರೆ ನನ್ನ ವಿಷಯಗಳನ್ನ ನಾನು ಎಷ್ಟು ಮುಕ್ತವಾಗಿ ಹೇಳ್ಕೋಬೋದು? ಹೇಳ್ಕೊಳಕ್ಕಾಗಲ್ಲ.
ಸಾಧ್ಯ ಇಲ್ಲ.
ಹ್ಞೂ ಇವಾಗ ಹಿರಿಯವ್ರ ಹತ್ರ ಹೋದರೆ ಅವ್ರ ಹತ್ರನೂ ನೀವು ಎಷ್ಟು ಮಾತನ್ನ ಹೇಳ್ಕೊಳ್ತೀರಾ? ಹೇಳ್ಕೊಳಕ್ಕಾಗಲ್ಲ. ಬಟ್ ನಾನು ನೋಡ್ತಿರೋಂಗೆ ನಮ್ಮ ಸಿಸ್ಟಮ್ ಎಷ್ಟು ಅಪ್ಗ್ರೇಡ್ ಆಗಿಲ್ಲ ಇವತ್ತು. ಪ್ರಪಂಚ ತುಂಬ ಮುಂದೆ ಹೊರದ್ಬಿಟ್ಟಿದೆ. ಒಂದು ಸೆಕೆಂಡಲ್ಲಿ ಎ ಐ ಎಲ್ಲ ಆಗಿಬಿಡುತ್ತೆ ಇವತ್ತು. ಆದರೆ ಎಲ್ಲೋ ಒಂದು ಕಡೆ ನಮ್ಮ ವ್ಯವಸ್ಥೆಗಳೇನಿದೆ ಸಮಾಜ ಸಮಾಜದಲ್ಲಿ ಎಲ್ಲ ಇನ್ಸ್ಟಿಟ್ಯೂಷನ್ಸಲ್ಲಿ, ಕಾರ್ಪೊರೇಟ್ಸಲ್ಲಿ, ಬಿಸ್ನೆಸ್ಸಲ್ಲಿ ಹೇಗಿದೆ ವ್ಯವಸ್ಥೆಗಳು ಅಂತ ಅಂದರೆ ಹೆಣ್ಣು ಮಕ್ಕಳಿಗೆ ಒಂದು ಈಕ್ವಲ್ ಆಪರ್ಚುನಿಟಿ ಇಲ್ಲ. ಅವ್ರಿಗೆ ಅವಕಾಶಗಳಿದೆ, ಆದರೆ ಸಬಾರ್ಡಿನೇಟ್ ಪ್ಯಾಸಿವ್ ರೋಲ್ಸಲ್ಲಿ ನಾಯಕತ್ವ, ಲೀಡರ್ಶಿಪ್, ಡಿಸಿಷನ್ ಮೇಕಿಂಗ್, ನಿರ್ಧಾರಗಳನ್ನ ಎಲ್ಲಿ ತೊಗೊಳ್ತಾರೆ ಅಲ್ಲಿ ಹೆಣ್ಮಕ್ಳನ್ನ ತುಂಬ ಕಡಿಮೆ ನೋಡ್ತೀರ. ಆದರೆ ಸಮಾಜ ಅಂತ ಅಂದಾಗ ಇದರಲ್ಲಿ ಹೆಣ್ಮಕ್ಳು ಇದ್ದಾರೆ, ಗಂಡು ಮಕ್ಕಳು ಇದ್ದಾರೆ. ಇವಾಗ ಎಷ್ಟು ಬದಲಾವಣೆ ಆಗ್ಬಿಟ್ಟಿದೆ ಅಂತ ಅಂದೆ ಪ್ರಪಂಚದಲ್ಲಿ, ಹೆಣ್ಣು ಮತ್ತು ಗಂಡು ಯಾರಿಗಾದ್ರು ತಂದೆ ತಾಯಿಗೆ ಮಕ್ಕಳು ಹುಟ್ಟಿದ್ರೆ ಆ ಥರ ಡಿಫ್ರೆನ್ಸಿಯೇಷನ್ನೇ ಇಲ್ಲ.
ಇಲ್ಲ ಇವಾಗ.
ಅವ್ರನ್ನ ನಾವು ಇಂಡಿಪೆಂಡೆಂಟ್ ಮಾಡಬೇಕು, ಓದಿಸ್ಬೇಕು, ಅವ್ರು ಎಸ್ಟಾಬ್ಲಿಷ್ ಆಗಬೇಕು, ಅವ್ರ ಮುಂದೆ ಅವ್ರ ಜೀವನನ ನಡ್ಸ್ಕೊಂಡು ಹೋಗಬೇಕು ಒಳ್ಳೆ ರೀತಿಯಲ್ಲಿ ಅಂತ ಅಷ್ಟೇ ಆಲೋಚನೆ ಇರುತ್ತೆ.
ಹ್ಞೂ
ಅದು ಇವರು ಹೆಣ್ಣು ಇವಳಿಗೆ ಹೀಗೆ, ಗಂಡು ಇವನ್ಗೆ ಹೀಗೆ ಅಂತ ಅದು ಆಲ್ಮೋಸ್ಟ್ ಮರ್ಜ್ ಆಗೋಗಿದೆ. ಮದುವೆ ಆದರೂ ಸಹ ಹೆಣ್ಮಕ್ಳು ತಂದೆ ತಾಯಿನ ನೋಡ್ಕೊಳ್ತಾರೆ, ನೋಡ್ಕೊಳ್ಳೇಬೇಕು. ಯಾಕೆಂದರೆ ಮದುವೆ ಅನ್ನೋ ಒಂದು ಒಂದು ಇವತ್ತು ಆ ಟಾಪಿಕ್ ತೊಗೊಂಡ್ರೆ ನಾವು ಭದ್ರತೆ ಇಲ್ಲ ಮದುವೆಯಲ್ಲಿ. ಮದುವೆ ಇವತ್ತು, ವಿಚ್ಛೇದನೆ ನಾಳೆ, ಇನ್ನೊಂದು ಮದುವೆ.
ಹ್ಞೂ ಹ್ಞೂ
ಮದುವೆ ಹೌದು ಇದೆ ನಮ್ಮ ಸೋಷಿಯಲ್ ಸ್ಟ್ರಕ್ಚರಲ್ಲಿ, ಬಟ್ ಆ ಒಂದು ವ್ಯವಸ್ಥೆಯಲ್ಲಿ ಆ ಶಕ್ತಿ ಇಲ್ಲ ಮುಂಚೆ ಥರ. ಆ ನಂಬಿಕೆ ಅಂತೂ ನನಗೆ ಗೊತ್ತಿಲ್ಲ, ನಮ್ಮ ಜನ್ರೇಷನ್ನು ಇನ್ನೂ ಚಿಕ್ಕ ನಮ್ಮ ಪೀಳಿಗೆಗೆ ಅವ್ರಿಗೆ ಆ ನಂಬಿಕೆ ಇದೆಯಾ ಅದರಲ್ಲಿ? ನಿಮ್ಗೇನಂತ ಅನಿಸುತ್ತೆ?
ನೀವು ಹೇಳ್ತಿರೋ ಸತ್ಯ. ಯಾವ ಕಾರಣಕ್ಕೆ ಅಂದರೆ ಮೊದಲಿನ ಥರ ಆ ಆ ಬಾಂಧವ್ಯ, ಎಸ್ ನನ್ನ ಜೀವನ ಹೀಗೆ, ನನ್ನ ಮದುವೆ ಆಯಿತು, ನನ್ನ ಜೀವನ ಹೀಗೆ, ನಾವು ನಾವಿಬ್ಬರು ಒಟ್ಟಿಗೆ ಇರ್ತೀವಿ ಅನ್ನೋದಿದೆಯಲ್ಲ, ಸಾಧ್ಯ ತೀರಾ ಕಡಿಮೆ ಇದೆ. ತೀರಾ ಕಡಿಮೆ ಇದೆ ಮೀನ್ಸ್ ನಂಬರ್ ಆಫ್ ಕೇಸಸ್ ಕಣ್ಮುಂದೆ ನಾವು ನೋಡ್ತಿರೋ ನೋಡ್ತಿರ್ಬೇಕಾದ್ರೆ ಭಾಳಷ್ಟು ಸಮಸ್ಯೆಗಳು.
ಹ್ಞೂ
ಈಗ ನಿಶಾ ಅವರು ಈ ವಿಷಯ ಮಾತಾಡ್ತಿದ್ದಾರೆ ಅಂತಂದರೆ ಯಾರ್ದೋ ಸ್ಟೋರಿ, ಯಾರ್ದೋ ಕತೆ ಕೇಳಲ್ಲ, ಅದನ್ನು ಅನುಭವಿಸಿ.
ಸೊ ಹಾಗಾಗಿ ನೀವು ನಿಮ್ಮ ನಿಮ್ಮದು ಮಾತ್ರ ಹೆಂಗೆ ಹೊರಗಡೆ ಪ್ರಪಂಚ ಚೆನ್ನಾಗಿದೆ ಅಂತ ನಾನು ಹೇಳಕ್ಕೆ ರೆಡಿ ಇಲ್ಲ. ಬಹುತೇಕ ಈ ಥರ ಪ್ರಕರಣ ಜಾಸ್ತಿ ಆಗ್ತದೆ. ಆ ಬಾಂಧವ್ಯ, ಮೊದಲಿನ ಬಾಂಧವ್ಯ ಉಳ್ಕೊಂಡಿಲ್ಲ. ಯಾರು ಗಟ್ಟಿಯಾಗಿ ಎದೆ ತಟ್ಕೊಂಡು ನಾನು ನನ್ನ ಹೆಂಡ್ತಿ ನಾವು ಹೀಗೇ ಇರ್ತೀವಿ ಅಂತ ಹೇಳೋರು ಯಾರೂ ಸಿಗ್ತಾ ಇಲ್ಲ ಇವತ್ತು, ರೇರ್.
ಹ್ಞೂ
ಆದರೆ ನೀವು ಹೇಳಿದ್ರಲ್ಲ, ಆ ಕಲ್ಚರ್, ಸಂಸ್ಕಾರ, ಬಾಂಧವ್ಯ, ಪ್ರೀತಿ, ವಿಶ್ವಾಸ, ಅದರ ಸಂಪಾದನೆ ಮಾಡಬೇಕಾಗಿದೆ. ಸಂಪಾದನೆ ಮೊದಲಾಗಬೇಕಾಗಿರೋದು ಅಲ್ಲಿಂದ.
ಹೌದು, ಕರೆಕ್ಟು.
ಸೊ ಹಾಗಾಗಿ ಆ ಸಂಪಾದನೆ ಅದನ್ನು ಗಳಿಸೋದು ಕಡಿಮೆ ಆಗಿದೆ. ಆ ಪ್ರೀತಿ, ವಿಶ್ವಾಸ, ಬಾಂಧವ್ಯ, ನಂಬಿಕೆಯನ್ನು ಗಳಿಸೋ ಅದು ಕೂಡ ಒಂದು ಗಳಿಕೆ ಅನ್ನೋದನ್ನ ಮರ್ತ್ಬಿಟ್ಟಿದ್ದೀವಿ.
ಹ್ಞೂ
ಕೇವಲ ನೋಟು, ಜಾಗ, ಜಮೀನು, ಗೋಲ್ಡು ಇದೇ ಆಸ್ತಿ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಸಂಬಂಧ ಒಂದು ಆಸ್ತಿ ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೀವಿ.
ಅದೇ.
ಸಂಬಂಧಕ್ಕೆ ಬೆಲೆ ಇಲ್ಲ, ಸಂಬಂಧನ ಮೌಲ್ಯ ಗೊತ್ತಿಲ್ಲ. ಸಂಬಂಧ ಅನ್ನೋದು ಹಣಕ್ಕಿಂತ ದೊಡ್ಡದು, ಅದು ಒಂದು ಆಸ್ತಿ ಅಂತ ನಾವು ಯಾವತ್ತು ಭಾವಿಸ್ತೀವಿ ಅವತ್ತು ನಾವು ಚೆನ್ನಾಗಿರ್ತೀವಿ, ಆಗ ಸಮಸ್ಯೆಗಳಿರಲ್ಲ. ಹಾಗಾಗಿ ಬಾಂಧವ್ಯ ಕೂಡ ಒಂದು ರೀತಿ ಆಸ್ತಿ, ಬೆಲೆ ಕಟ್ಟಲಾಗದ ಆಸ್ತಿ. ಇವತ್ತು ಬ್ಯಾಂಗ್ಳೂರು ಸದಾಶಿವನಗರಲ್ಲಿ ಕೂತ್ಕೊಂಡು ನಾವು ಮಾತಾಡ್ತಿದ್ದೀವಿ. ಇಲ್ಲಿ ಸ್ಕ್ವೇರ್ ಫೀಟ್ ಬೇರೆ, channapatna ದಲ್ಲಿ ಸ್ಕ್ವೇರ್ ಫೀಟ್ ಬೇರೆ, ಚಕ್ಕೆರೆನಲ್ಲಿ ರೇಟ್ ಬೇರೆ, ಮದ್ದೂರು ಸ್ಕ್ವೇರ್ ಫೀಟ್ ಬೇರೆ, ಬೆಸಗರಹಳ್ಳಿ ಸ್ಕ್ವೇರ್ ಫೀಟ್ ಬೇರೆ.
ಹ್ಞೂ
ಆದರೆ ಆ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಅಂತ ಬಂದಾಗ ಅದು ಬೆಲೆ ಇಲ್ಲ, ಅದಕ್ಕೊಂದು ಬಂದ ಯಾವುದು ಅಮೌಂಟ್ ಕಟ್ಟೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಅದ್ರ ಮೌಲ್ಯನೂ ಕಲಿಸ್ಬೇಕಾಗತ್ತೆ.
ಅದನ್ನು ಕಲ್ಸೋಕ್ಕಿಂತ ಮುಂಚೆ ನನ್ಗನ್ಸೋದು ನಾವು ಕಲಿಬೇಕು. ನಾನು ನಿಮ್ಗೆ ಹೇಳ್ದ್ನಲ್ಲ, ಬೇರೆಯವ್ರಿಂದ ನಿರೀಕ್ಷೆ ಜಾಸ್ತಿ, ಆದರೆ ನಾವು ಮಾಡೋದು ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ನಾವು ಆ ಪ್ರೀತಿ ಕೊಡೋಕ್ಕೆ ಎಲ್ಲೋ ಒಂದು ಕಡೆ ನಮಗೂ ಹೆಸಿಟೇಷನ್ ಇರುತ್ತೆ. ನಾನು ಏನಕ್ಕೆ ಈ ಟಾಪಿಕ್ ಮಾತಾಡಿದೆ ಅಂದರೆ, ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಅಂದರೆ ಮುಂದೆ ಹೋಗ್ತಾ ಹೋಗ್ತಾ, ಯಾಕೆಂದರೆ ಒಂದು ಮದುವೆಯಲ್ಲಿ ಭದ್ರತೆ ಇಲ್ಲದೆ ಹೋದರೆ, ಆ ಹೆಣ್ಣಿಗೆ ಮಗು ಆದರೆ ಅವಳ ಪರಿಸ್ಥಿತಿ ಏನು, ವಿಚ್ಛೇದನೆ ಆದರೆ ತಂದೆ ತಾಯಿನ ಬಿಟ್ಟು ಬಂದಿರ್ತಾಳೆ, ಬೇರೆ ಮನೆ ಮಾಡಿಟ್ಕ ಮಾಡ್ಕೊಂಡಿರ್ತಾರೆ, ವಾಪಸ್ ಹೋಗಬೇಕು.
ಹ್ಞೂ ಹ್ಞೂ
ಸೊ ಇವತ್ತು ಹೇಗೆ ಅಂದರೆ ಅದೆಲ್ಲ ಲೈನ್ಸು ಬ್ಲರ್ ಆಗಿಬಿಟ್ಟಿದೆ. No guarantees and almost no guarantee. ಅಂದರೆ ಆಲ್ಮೋಸ್ಟ್ ನೀವು ಫಿಫ್ಟಿ ಫಿಫ್ಟಿ ತೊಗೋಬೇಕು, ಆದರೆ ಆಗುತ್ತೆ, ಇಲ್ಲಾಂದರೆ ಇಲ್ಲ ಅಂತ, ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಹೀಗಿರಬೇಕಾದ್ರೆ ಹೆಣ್ಮಕ್ಳಿಗೆ ಆಪರ್ಚುನಿಟೀಸು ಸಿಗಬೇಕು. ಎಲ್ಲಿ ನಿರ್ಧಾರಗಳು ತೊಗೊಳ್ತೀವಲ್ಲ ಅಲ್ಲಿ. ಯಾಕೆಂದರೆ ಬರೀ ಎಲ್ಲ ಕಡೆ ಗಂಡಸ್ರ ನಿರ್ಧಾರ ತೊಗೊಂಡ್ರೆ ಅವ್ರಿಗೆ ಹೆಣ್ಮಕ್ಳ ಸಮಸ್ಯೆಗಳು ಗೊತ್ತಿಲ್ಲ. ಸೊ ಅವ್ರ ನಿರ್ಧಾರಗಳು ಎಲ್ಲೋ ಒಂದು ಕಡೆ ಹೆಣ್ಮಕ್ಳ ಹೆಣ್ಮಕ್ಳಿಗೆ ಸಮಸ್ಯೆಗಳಿಗೆ ಪರಿಹಾರ ಆಗಲ್ಲ. ಬೆಳಗ್ಗೆ ಎದ್ದರೆ ಬರೀ ಟಿ ವಿಲಿ ನಾವು ನೋಡೋದು ಹೆಣ್ಣು, ತಂಗಿ, ತಾಯಿ, ದೇವತೆ, ದೇವಿ. ಕೇಳಿಸ್ಕೊಳ್ಳೋಕ್ಕೆ ಇವಾಗ ಹೆಂಗೆ ಆಗೋಗಂದರೆ ಕಿವಿಲಿ ರಕ್ತ ಬರುತ್ತೆ. ಯಾಕೆಂದರೆ ನೀವು ದೇವಿ ಬಿಡಿ,
ಹ್ಞೂ
ಅವಳನ್ನ ನೀವು ಒಂದು ಹ್ಯೂಮನ್ ಥರನೂ ಟ್ರೀಟ್ ಮಾಡ್ತಾ ಇಲ್ಲ. ಯಾಕಂದರೆ ಅವಳಿಗೆ ಎಲ್ಲ ಕಡೆ ನೀವು ರೆಸ್ಟ್ರಿಕ್ಷನ್ಸ್ ಹಾಕ್ತೀರಾ. ನಾನು ನೀವು ರೆಸ್ಟ್ರಿಕ್ಷನ್ಸ್ ಹಾಕಬೇಡಿ, ತಪ್ಪ ಕಡೆ ತಪ್ಪು ದಾರಿಯಲ್ಲಿ ಹೋಗ್ತಾರೆ ರೆಸ್ಟ್ರಿಕ್ಷನ್ಸ್ ಹಾಕಿ, ಬಟ್ ಬೆಳೆಯೋ ಅವಕಾಶಗಳು ಕೊಡಿ.
ಹಾಕ್ಲೇಬೇಕು.
ನಾನು ಎಲ್ಲೆಲ್ಲಿ ಹೋದ್ರೂ ನನ್ನ ಮಾತು ಯಾರಿಗೂ ಅರ್ಥನೇ ಆಗ್ತಿರಲಿಲ್ಲ. ಯಾಕೆಂದರೆ ಇದು ಮಾಮೂಲಿ ಅಲ್ವಾ ಈ ಥರ ಸಮಸ್ಯೆಗಳು. ಹೆಣ್ಣಾಗಿ ಸೈಡಿಗೆ ಬಂದು ಇಲ್ಲ ಇದು ತಪ್ಪು, ಇದ್ರ ವಿರುದ್ಧ ನಿಲ್ಲಬೇಕು ಅಂತ ಬಂದಾಗ ನೀವು ಮೊದಲನೇ ಕೇಳದೆ ಮಾತುಗಳಿದು, ಪರವಾಗಿಲ್ಲಪ್ಪ ಸುಮ್ಮನೆ ಇರು, ಎಲ್ಲ ಸರಿ ಹೋಗ್ಬಿಡುತ್ತೆ, ಏನಾಗಲ್ಲ, ಇದು ಮಾಮೂಲಿ ನಡೀತಾ ಇರುತ್ತೆ, ಅಷ್ಟೊಂದು ಬೇಜಾರು ಮಾಡ್ಕೋಬಾರ್ದು.
ಹ್ಞೂ
ಮದುವೆ ಮಾಡ್ಕೊ, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಕೊ. ನಾನು ಹೇಳ್ತಿರೋದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಮದುವೆ ಪರಿಹಾರ ಅಲ್ಲ. ಜೀವನದಲ್ಲಿ ಒಂದು ಇಂಡಿಪೆಂಡೆಂಟ್ ಸ್ಟ್ಯಾಂಡ್ ಇರಬೇಕು, ಒಂದು ಭದ್ರತೆ ಇರಬೇಕು. ಮದುವೆ ಇವತ್ತಿಲ್ಲ ನಾಳೆ ಎಲ್ಲರೂ ಆಗ್ತಾರೆ. ಆದರೆ ನಾನು ನೋಡ್ತಿರೋ ಫ್ಯೂಚರಲ್ಲಿ, ಭವಿಷ್ಯದಲ್ಲಿ ಮದುವೆ ಸಲ್ಯೂಷನ್ ಆಗಲ್ಲ, ಅದು ಪ್ರಾಬ್ಲಮ್ಸ್ನ ಇನ್ಕ್ರೀಸ್ ಮಾಡುತ್ತೆ. ಆಮೇಲೆ ಹೆಣ್ಮಕ್ಳಿಗೆ ನೀವು ಹೇಳ್ತೀರಲ್ಲ, ಇವತ್ತು ನಾನು ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀನಲ್ಲ, ಕಾಮೆಂಟ್ಸ್ ಎಲ್ಲ ಬರೀ ಗಂಡು ಮಕ್ಕಳು. ನಾನು ಕಾಯ್ತಾ ಇದ್ದೀನಿ ಹೆಣ್ಮಕ್ಳು ಯಾವಾಗ ಬಂದು ಮಾತಾಡ್ತಾರೆ ಅಂತ.
<laughs>
ಯಾಕೆಂದರೆ ನಾನು ಮೊದಲಾಗಿ ಬಂದು ಮಾತಾಡ್ದಾಗ್ಲೂ ಸಹ ಎಷ್ಟು ಜನ ಮಾತಾಡಿದ್ರು ವಾಪಸ್ಸು,
ಹ್ಞೂ
ಎಷ್ಟು ಜನ ಅಡ್ವೈಸ್ ಮಾಡಿದ್ರು, ಎಲ್ಲ ವಿರುದ್ಧವಾಗಿ.
ಸಹಿಸ್ಕೊಂಡು ಹೋಗ್ಬೇಕು ಅಂತ.
ಸಹಿಸ್ಕೊಂಡು ಹೋಗು, ಇದೇನು ದೊಡ್ಡ ವಿಷಯನ?
ಹ್ಞೂ
ನಾನು ಹೇಳ್ತಿರೋದು ಸ್ವಾಭಿಮಾನನೇ ಕಳ್ಕೊಂಡಿರ್ಬೇಕಾರೆ ಅಷ್ಟು ನಿಮಗೆ ಯಾರೂ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ, ನಿಮ್ಮನ್ನ ಅಷ್ಟು ಕೆಳಗಿಟ್ಟಿದ್ದಾರೆ. ಅವತ್ತು ನಿಮ್ಗೆ ಸಡನ್ನಾಗಿ ಅರ್ಥ, ಒಂದು ದಿವಸ ಸಡನ್ನಾಗಿ ಎದ್ದಾಗ ಅರ್ಥ ಆಗುತ್ತೆ, ನಾನು ಯಾರನ್ನೋ ಎಲ್ಲಿಟ್ಟಿದ್ದೆ, ನನ್ನ ಅವ್ರು ಎಲ್ಲಿಟ್ಟಿದ್ದಾರೆ ಅಂತ. ಅವಾಗ ಏನು ಮಾಡಬೇಕು? ಆ ಭರವಸೆ ಮುರಿದೋದಾಗ ಏನು ಮಾಡಬೇಕು? ಸಹಿಸ್ಕೊಂಡು ಸಹಿಸ್ಕೊಂಡು ಏನು ಸಹಿಸ್ಕೋಬೇಕು ಗೊತ್ತಾ? ಯಾರಿಗಾರೋ ಬದಲಾವಣೆ ಮಾಡ್ಕೋಬೇಕು ಅಂತ ಇರುತ್ತಲ್ಲ ಮನಸ್ಸಲ್ಲಿ, ಇಲ್ಲ ನಾನು ತಪ್ಪು ಮಾಡಿದೆ ಅರಿವಾಗುತ್ತೆ, ಬದಲಾವಣೆ ಮಾಡ್ಕೋಬೇಕು ಅಂತ ಇರುತ್ತಲ್ಲ, ಆವಾಗ ಸಹಿಸ್ಕೋಬೇಕು. ನಿಮ್ಗೆ ಗೊತ್ತಿರುತ್ತಲ್ಲ ಅವ್ರು ಬದಲಾವಣೆ ಆಗಲ್ಲ ಅಂತ, ಆವಾಗ ಸಹಿಸ್ಕೊಂಡೇನು ಉಪಯೋಗ? ಅದು ಹೇಳ್ತಾರಲ್ಲ, ನೀವು
ಇರೋದೊಂದು ಜೀವನ, ನಾವನ್ ನಾವು ಅಂದ್ಕೊಂಡಂತೆ ನಮಗೂ ನಮಗಿಷ್ಟ ಬಂದಂತೆ ಅನ್ನೋಕ್ಕಿಂತ ಒಳ್ಳೆ ರೀತಿಯಲ್ಲಿ ಬದುಕೋಕೆ ದಾರಿ ಇರಬೇಕಷ್ಟೆ.
ಶಕ್ತಿ ಕೊಟ್ಟಿದ್ದಾನೆ ದೇವರು ಹೆಣ್ಗೆ. ನಾನು ಬರೀ ಹೆಣ್ಮಕ್ಳು ಅಂತ ಹೇಳಲ್ಲ, ನಾನು ಇವತ್ತಿನ ಜನ್ರೇಷನ್ಗೆ ಇಬ್ರಿಗೂ ಹೇಳ್ತಾ ಇದ್ದೀನಿ.
ಹೆಣ್ಣು ಗಂಡು ಇಬ್ಬರು ಕೂಡ ಸಮಾನವಾದಂಥ ಸಮಸ್ಯೆ ಫೇಸ್ ಮಾಡ್ತಿದ್ದಾರೆ.
ಹೌದು, ಫೇಸ್ ಮಾಡ್ತಾರೆ ಬಾಯ್ಸ್. ಇವಾಗ ನಾನು ನೋಡ್ತೀನಲ್ಲ, ಅವ್ರಿಗೂ ಎಷ್ಟು ಕಷ್ಟ ಇವತ್ತು, ತುಂಬ ಪ್ರಾಬ್ಲಮ್ಸ್ ಇದೆ ಅವ್ರಿಗೂ.
ಹ್ಞೂ
ಯಾಕೆಂದರೆ ಅವ್ರ ಎಮೋಷನ್ಸ್ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಎಕ್ಸ್ಪೆಕ್ಟೇಷನ್ ತುಂಬ ಜಾಸ್ತಿ. ಹುಡುಗ ಅಂದರೆ ಹೀಗಿರು ಹಾಗಿರು, ಅದು ಮಾಡಬೇಡ ಇದನ್ನೇ ಮಾಡು, ಎಕ್ಸ್ಪೆಕ್ಟೇಷನ್ಸ್ ತುಂಬ ಜಾಸ್ತಿ.
ಸೊ ಎರಡು ಕಡೆನೂ ಸಮಸ್ಯೆಗಳಿದೆ. ಬಟ್ ನಾನು ಹೇಳ್ತಿರೋದು ಇಂಡಿಪೆಂಡೆಂಟ್ ಆಗಿರಬೇಕು. ಇದ್ರ ಬಗ್ಗೆ ನಾನು ಎಷ್ಟು ನೋಡ್ತಾ ಇದ್ದೀನಿ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಯಾರೂ ಮಾತುಕತೆ ಮಾಡ್ತಾನೆ ಇಲ್ಲ. ನಾವು ಡೆಲ್ಲಿ ನೋಡ್ತೀವಿ, ಬಾಂಬೆಲಿ ನೋಡ್ತೀವಿ, ಬೇರೆ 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 ಕಡೆ. Karnataka I T, Bangalore, engineers, San Francisco ತುಂಬಿಕೊಂಡಿದೆ. ನಮ್ಮವರೆಲ್ಲ ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ, ತುಂಬ ಇಂಟೆಲಿಜೆಂಟು.
ಹ್ಞೂ
ಬಟ್ ಇದ್ರ ಬಗ್ಗೆ ನಾವೇನಕ್ಕೆ ಚರ್ಚೆ ಮಾಡ್ತಾ ಇಲ್ಲ? ಇದ್ರ ಬಗ್ಗೆ ನಾವೇನಕ್ಕೆ ಆಲೋಚನೆ ಮಾಡ್ತಾ ಇಲ್ಲ? ನಮ್ಮ ಮಕ್ಕಳ ಭವಿಷ್ಯ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಇಲ್ವಾ? ಹೆಣ್ಮಕ್ಳಿಗೆ ನಮಗೆ ಬೆಳಗ್ಗೆ ಆದರೆ ನಮ್ಮ ತಾಯಿಂದಿರು, ನಮ್ಮ ತಂಗಿ, ನಮ್ಮ ತಂಗಿದಿರು, ನಮಗೆ ಅವ್ರ ಅವರ ಸುಖನೇ ಮುಖ್ಯ ಅಂತ ಎಲ್ಲ ಮಾತಾಡ್ತೀವಿ. ಎಲ್ಲಿ ನನಗೆ ನನ್ಗೊಂದು ನನಗೊಂದು ಕೈಯೂ ಸಿಕ್ಕಿಲ್ಲ ನನ್ನ ಕೈ ಹಿಡ್ದು ಮೇಲೆ ಎತ್ತಕ್ಕೆ. ಏನಕ್ಕೆ ಇಷ್ಟೊಂದು ಹಿಪಾಕ್ರಸಿ ಅಂತ ನನಗೆ ಎಲ್ಲೋ ಒಂದು ಕಡೆ ಬೇಜಾರು. ಸೊ ಈ ನಿಟ್ಟಿನಲ್ಲಿ ನನ್ನೊಂದು ಸಂಸ್ಥೆ ಇದೆ, ಜೊತೆ ಜೊತೆಯಲ್ಲಿ ಅಂತ.
ಜೊತೆ ಜೊತೆಯಲ್ಲಿ ಯಾವಾಗ ಶುರು ಮಾಡಿದ್ರಿ ಅದನ್ನು?
ಇದೆಲ್ಲ ನಡೀತಾ ಇತ್ತಲ್ಲ ಪ್ರಾಬ್ಲಮ್ಸು, ನಾನು ಒಂಬತ್ತು ತಿಂಗಳು ಸೋಷಿಯಲ್ ಮೀಡಿಯಾದಲ್ಲಿ ಇರಲಿಲ್ಲ.
ಹ್ಞೂ
ಸೊ ಆ ಸಮಯದಲ್ಲಿ ನಾನು ಒಂದು ನಿರ್ಧಾರ ತೊಗೊಂಡೆ. ಅದರಲ್ಲಿ ಅಬೌಟ್ ಮೂವತ್ತು ನಲ್ವತ್ತು ಜನ ಇದ್ದೀವಿ ನಾವು. ಸೊ ಒಂದು ಹಾಂ ಒಂದು ಕೋರ್ ಟೀಮಲ್ಲಿ ಒಂದು ಒಂದು ಸ್ವಲ್ಪ ಜನ ಇದ್ದೀವಿ.
ಹ್ಞೂ
ಸೊ ಆ ಜೊತೆ ಜೊತೆಯಲ್ಲಿ ಮುಖ್ಯವಾದ ಉದ್ದೇಶ ಏನು ಅಂತ ಅಂದರೆ, ನಾಯಕತ್ವದಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್, ಲೀಡರ್ಶಿಪ್ ಪೊಸಿಷನ್ಸಲ್ಲಿ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಆದ ಅವ್ರಿಗೆ ಪ್ರಾತಿನಿಧ್ಯತೆ ಇರಬೇಕು ಅಂತ.
ಹ್ಞೂ ಈ ಜೊತೆ ಜೊತೆಯಲ್ಲಿ ಇರೋದೆಲ್ಲ ಹೆಣ್ಮಕ್ಳೇ?
ಇಲ್ಲ, it is for both, because ಗಂಡಸರು ಆವಾಗಲೇ ಇದ್ದಾರೆ.
ಹಾಂ ಹ್ಞೂ
ಯಾಕಂದರೆ ಗಂಡ್ ನಿಮ್ಮ ದೃಷ್ಟಿಕೋನ ನಂಬಬೇಕು, ಅದನ್ನು ನಾವು ತೊಗೊಳ್ತೀವಿ ಹೇಗಾದ್ರೂ.
ಹ್ಞೂ
ನಿಮ್ಗೇನಂತ ಅನಿಸುತ್ತೆ ಅದನ್ನು ನಾವು ಕನ್ಸಿಡರ್ ಮಾಡಿ ನಾವು ಜೀವನ ನಡೆಸೋದು.
ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ನಾವೇನಂತ ಅಂದ್ಕೊಳ್ತೀವಿ ಆ ಸಿಚುವೇಶನ್ ಬಗ್ಗೆ ಅಂತ ಕನ್ಸಿಡರ್ ಮಾಡೋ ಅವಶ್ಯಕತೆ ಇವತ್ತು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅದು ಅದರ ಅವಶ್ಯಕತೆ ಇದೆ, ಅದು ಬದಲಾವಣೆ ಆಗುತ್ತೆ. ಯಾಕೆಂದರೆ ನಮ್ಗೆ ಗೊತ್ತಿರೋ ಹಂಗೆ ಹೋದ ವರ್ಷ ಗವರ್ಮೆಂಟ್ ಒಂದು ಬಿಲ್ ಪಾಸ್ ಮಾಡ್ತು ಪಾರ್ಲಿಮೆಂಟಲ್ಲಿ, ಮುಂದೆ ಬರ್ತಾ ತರ್ಟಿ ತ್ರೀ ಪರ್ಸೆಂಟ್ ವುಮೆನ್ಗೆ ರಿಸರ್ವೇಷನ್ ಇದೆ ಅಂತ ಅಲ್ವಾ.
ರಿಸರ್ವೇಷನ್.
So government is already taken the step, but ಅದು ಸೊಸೈಟಿಗೆ ತಟ್ಟಬೇಕು, ಕೆಳಗಡೆ ಲೋವೆಸ್ಟ್ ಲೆವೆಲ್ವರೆಗೂ ಎಲ್ಲ ಸಂಸ್ಥೆಗಳಲ್ಲೂ ಅದಾಗಬೇಕು.
ಹ್ಞೂ
ಆಮೇಲೆ ಹೇಳ್ತಾರೆ, ಇಲ್ಲ ಇಲ್ಲ ಹೆಣ್ಮಕ್ಳಿಗೆ ಎಷ್ಟೊಂದು ಇರುತ್ತೆ, ಅವರೆಲ್ಲ ಇದು ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡ್ತಾರೆ, ಅವ್ರ ಫ್ಯಾಮಿಲಿ ಅಂತ ಹೇಳ್ತಾರೆ, ಅವರು ಇಲ್ಲಿ ನಮ್ಮ ಮನೆಗೆ ಹೋಗಬೇಕು ಅಂತ ಹೇಳ್ತಾರೆ. I read something very beautiful, Shiva, I want share it with you.
ಹ್ಞೂ.
A woman is always evalu- evaluated on her performance and a man is evaluated on his potential. ಹೆಣ್ಣು ಅಂದರೆ ಅವಳು ದಿನಾ ಪ್ರೂವ್ ಮಾಡಬೇಕು ಯಾಕೆ ಅವಳನ್ನ ಆಯ್ಕೆ ಮಾಡಿದ್ರಿ ಅಂತ. ಸೊ ಅದ ನಮ್ಮ ಅದು ನಮ್ಮ ಪರಿಸ್ಥಿತಿ ಇವತ್ತು ಸಮಾಜದಲ್ಲಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು Jeeni Slim.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.